ಇನ್ನು ನೀವು ಮಾಡೋ ಯಾವ ಅಡುಗೆ ನಿಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ? ಸ್ಪೆಷಲ್ ರೆಸಿಪಿ ಯಾವುದು ನಿಮ್ಮದು?
ಆ್ಯಕ್ಚುಲಿ ಸ್ವೀಟ್ ಹೇಳೋದಕ್ಕಿಂತ ಜಾಸ್ತಿ ನಾನು ಚಿತ್ರಾನ್ನ, ಲೆಮನ್ ರೈಸ್ ಆ ಥರ.
ಆ ಥರದ್ರಲ್ಲಿ specialist.
Yeah, yes, tomato bath, lemon rice ಆ ಥರ.
ಹಾಂ. ಹ್ಮ್. ಹ್ಮ್.
ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ಹೋಳಿಗೆ ಮಾಡೋದು ಕಲಿತಾ ಇದ್ದೀನಿ.
ಹ್ಮ್.
ಮುಂಚೆ ಅಷ್ಟು ಕರೆಕ್ಟಾಗಿ ಬರ್ತಿರ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ಓಕೆ, ಪರವಾಗಿಲ್ಲ.
ಓಕೆ. ಇನ್ನು ನಿಮ್ಮ ಫೇವ್ರೆಟ್ ಫುಡ್ ಅಂದರೆ ಯಾವುದು ಅಂತ ಅಂದರೆ ಹಬ್ಬದ ಟೈಮಲ್ಲಿ?
ಹಬ್ಬದ ಟೈಮಲ್ಲಿ ಹೋಳಿಗೆ, ಎನಿ ಡೇ.
ಹೋಳಿಗೆನೆ ಫೇವ್ರೆಟ್. ಹ್ಮ್.
ಎಸ್, ಹೋಳಿಗೆ, ಬಿಸಿ ಬಿಸಿ ತುಪ್ಪ.
ಎಸ್, ಇನ್ನು ನೀವು ಶೂಟಿಂಗಲ್ಲೆಲ್ಲ ಬ್ಯುಸಿ ಇರ್ತೀರಾ. ಈ ಟೈಮಲ್ಲಿ ಇವಾಗ ನೀವು ಶೂಟಿಂಗ್ ಸೆಟ್ಟಲ್ಲಿ ಇದ್ದಾಗ ಹಬ್ಬಗಳನ್ನೆಲ್ಲ ಹೆಂಗೆ ಆಚರಿಸ್ತೀರಾ? ಅಂದರೆ ಅಲ್ಲಿ ಆ ಸೆಟ್ಟಲ್ಲೇ ಸೆಲೆಬ್ರೇಟ್ ಮಾಡ್ತೀರಾ ಹೇಗೆ?
ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದರೆ ಆ ಟೈಮಲ್ಲಿ ನಾನು ಶೂಟಿಂಗ್ ಇಟ್ಕೊಳ್ಳಲ್ಲ ಆ್ಯಕ್ಚುಲಿ, Because ನಾನು ಮನೆಗೆ ಹೋಗಲೇಬೇಕು, ಪೂಜೆ ಮಾಡಲೇಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ.
ಹ್ಮ್. ಹಾಂ. ಹ್ಮ್. ಹ್ಮ್.
ಸೊ ನಾನು ಡೈರೆಕ್ಟ್ರಿಗೆ ಹೇಳಿರ್ತೀನಿ, ಅಥವಾ ಯಾರೋ ನಾನು ಎಲ್ಲೇ ಶೂಟಿಂಗಿಗೆ ಹೋಗಿರಲಿ, ನಾನು ಮುಂಚೆನೇ ಹೇಳಿರ್ತೀನಿ, ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದರೆ ಆ ಒಂದು ಪರ್ಟಿಕ್ಯುಲರ್ ಟೈಮು ನನಗೆ ಊರಿಗೆ ಹೋಗಬೇಕು, ಮನೇಲಿರಬೇಕು ಅಂತ.
ಹ್ಮ್. ಅಂದರೆ ನೀವು ಅಲ್ಲಿ ಊರಿಗೆ ಹೋಗಿ ಸೆಲೆಬ್ರೇಟ್ ಮಾಡ್ತೀರಾ?
Yes.
Okay. ಇನ್ನು ಅಲ್ಲಿ ನಿಮ್ಮ ನಾರ್ತ್ ಕರ್ನಾಟಕ ಸೈಡ್ ಸೆಲೆಬ್ರೇಟ್ ಮಾಡೋದಕ್ಕೂ ಅಥವಾ ಈ ಬೆಂಗಳೂರಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ?
ನಾನು ಆ್ಯಕ್ಚುಲಿ ಇಲ್ಲಿವರೆಗೂ ಬ್ಯಾಂಗ್ಳೂರಲ್ಲಿ ಸೆಲೆಬ್ರೇಷನ್ ನಾನು ಮಾಡಿಲ್ಲ.
ಮಾಡಿಲ್ಲ. ಹ್ಮ್. ಹ್ಮ್.
ಊರಲ್ಲೇ ಎಲ್ಲರೂ ಫ್ರೆಂಡ್ಸು, ಫ್ಯಾಮ್ಲಿ, ರಿಲೇಟಿವ್ಸ್ ಎಲ್ಲರೂ ಅಲ್ಲೇ ಇರ್ತಾರೆ.
ಹ್ಮ್.
ಸೊ ಕುಟುಂಬ ಜೊತೆನೇ ಮಾಡಿರೋದು ಇಲ್ಲಿವರೆಗೂ.
ಹ್ಮ್. ಹ್ಮ್. ಹ್ಮ್.
ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಇಲ್ಲಿವರೆಗೂ ನಾನು ಸೆಲೆಬ್ರೇಷನ್ ಅಟೆಂಡ್ ಮಾಡಿಲ್ಲ ಆ್ಯಕ್ಚುಲಿ.
ಹ್ಮ್. ಓಕೆ. ಇನ್ನು ನಿಮ್ಮ ಹೆಸರು ಬಗ್ಗೆ ನಾನು ಆಗಲೇ ಕೇಳಬೇಕು ಅನ್ಕೊಂಡೆ, Ambali bhaarati ಅಂತ.
ಹಾಂ,
ಸೊ ಏನಿದ್ರು ಮೀನಿಂಗ್ ಅಂತ?
ಆ್ಯಕ್ಚುಲಿ ನನ್ನದು ಫುಲ್ ಹೆಸರು ಬಂದು ಅಂಬಾಲಿ ಬಾಲಿ ಅಂತ. Bali is my surname.
okay. Hmm. Hmm.
Ambali Bharati ನಮ್ಮ ತಾಯಿಯವ್ರ ಹೆಸರು.
ಹ್ಮ್.
ಸೊ ನಾನು Ambali bhaarati ಏನಕ್ಕಿಟ್ಟೆ ಅಂತಂದರೆ, ನಾನು ಸಿನಿಮಾ ರಂಗಕ್ಕೆ ಬರೋಕ್ಕೆ ಒಂದು ದೊಡ್ಡ ಸ್ಫೂರ್ತಿ, ಒಂದು ದೊಡ್ಡ ಸ್ಟ್ರೆಂತ್ ನಮ್ಮಮ್ಮ.
ಅಮ್ಮ. ಹಾಂ. ಹ್ಮ್.
ಸೊ ನಾನು ಬಾಲಿ ನನಗೆ ತೆಗೆದುಬಿಟ್ಟು ನಾನು Ambali bhaarati, ನನ್ನ ಅಮ್ಮನ ಹೆಸರು ಜೋಡಿಸಿದೆ ನಾನು.
ಹ್ಮ್. ಹ್ಮ್. okay.
So this is the special name ಅಂತ ನಾನು ಅನ್ಕೋತೀನಿ.
Okay, nice nice. ಇನ್ನು ಈ ಫಿಲ್ಮ್ ಇಂಡಸ್ಟ್ರಿ ಕಡೆ ಹೆಂಗೆ ನಿಮ್ಗೆ ಇಂಟ್ರೆಸ್ಟ್ ಬಂತು? ಅಂದರೆ ಫ್ಯಾಮಿಲಿಲಿ ಯಾರಾದರೂ ಇಂಡಸ್ಟ್ರಿ ಇರೋರು ಇದ್ರಾ ಅಥವಾ ಹೆಂಗೆ ಈ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು?
ಇಲ್ಲ, ಫ್ಯಾಮ್ಲಿಯಲ್ಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಇವಾಗ ಬಂದಿರೋದು.
ಹ್ಮ್. ಹ್ಮ್.
ಹೆಂಗೆ ಇದು ಡೆವಲಪ್ ಆಯಿತು ಇಂಟ್ರೆಸ್ಟು ಅಂತಂದರೆ, ನಾನು ಸ್ಕೂಲ್ ಕಾಲೇಜಲ್ಲಿ ತುಂಬ ಸ್ಕಿಟ್ಸು, ಡ್ರಾಮಾಸ್, ಡಾನ್ಸ್, ಈ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ತುಂಬ ಭಾಗವಹಿಸ್ತಿದ್ದೆ.
ಹ್ಮ್.
ಸೊ ಅವಾಗಿಂದ ಸ್ಟಾರ್ಟ್ ಆಯಿತು. ಬಟ್ ಒಂದು ಹಂತಕ್ಕೆ ಬಂದಮೇಲೆ ಸ್ಟಾಪ್ ಮಾಡಿಬಿಟ್ಟೆ. ಯಾಕಂತಂದರೆ ಎಜುಕೇಷನ್ is very important ನಮ್ಮ ಮನೆಯಲ್ಲಿ.
ಹ್ಮ್.
ಸೊ ನಾನು ಒಂದು ಎಂಜಿನಿಯರ್ ಗ್ರ್ಯಾಜುಯೇಟ್ ಕೂಡ, ವಿಪ್ರೋಲ್ಲಿ ಕೆಲಸ ಮಾಡಿ ಆಮೇಲೆ ಎಲ್ಲನೂ ಸೈಡ್ಗಿಟ್ಟು ಇಲ್ಲಿ ಬಂದೆ.
ಹ್ಮ್. ಓಕೆ. ಹಾಂ. ಹ್ಮ್. ಬದಿಗಿಟ್ಟು. ಹಾಂ. ಹ್ಮ್. ಹ್ಮ್. ಓಕೆ. ಸೊ ಈಗ ನೀವು ಬರೀ ನಟಿ ಮಾತ್ರ ಅಲ್ಲ, ನಿರ್ಮಾಪಕಿನೂ ಆಗಿದ್ದೀರಾ. ಸೊ ಈಗ ನೀವು ನಟನೆಯಲ್ಲಿ ನಿಮಗೆ ಜಾಸ್ತಿ ಆಸಕ್ತಿ ಇತ್ತಾ ಅಥವಾ ಫಸ್ಟ್ ಫಿಲ್ಮೇ ನಿರ್ಮಾಣ ಮಾಡೋಣ ಅಂತ ಆಸಕ್ತಿ ಇತ್ತಾ, ಹೇಗೆ?
ಇಲ್ಲ, ನಾನು ಆರ್ಟಿಸ್ಟಾಗೇ ಬಂದಿದ್ದು ಫಸ್ಟ್ ಇಂಡಸ್ಟ್ರಿಗೆ.
ಹ್ಮ್. ಹ್ಮ್.
ಸುಮಾರು ಕಡೆ ಆಡಿಷನ್ಸ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ನಾನು ರಂಗಭೂಮಿ ಕಲಾವಿದೆ.
ಹ್ಮ್. ಓಕೆ. ಹಾಂ.
ಸೊ ಸ್ವಲ್ಪ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ತೊಗೊಂಡು ಇಲ್ಲಿ ತನಕ ಬಂದೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಇಲ್ಲಿ ಆಡಿಷನ್ಸ್ ಮಾಡ್ತಿದ್ದೆ, ಚಿಕ್ಕ ಪುಟ್ಟ ಪಾತ್ರಗಳೆಲ್ಲ ಮಾಡ್ತಿದ್ದೆ. ಈ ಪ್ಯಾಂಡಮಿಕ್ ಬಂತಲ್ಲ, ಕೋವಿಡ್ ಪ್ಯಾಂಡಮಿಕ್, ಆವಾಗ ಒಂದು ಡಿಸಿಷನ್ ತೊಗೋಬೇಕಾಯ್ತು, ಇಲ್ಲ ನಾವೇ ನಿರ್ಮಾಣ ಮಾಡೋಣ ಅಂತ.
ಕೋವಿಡ್, ಹಾಂ. ಹ್ಮ್.
ಆವಾಗ ಅಪ್ಪ ಅಮ್ಮನ ಹತ್ರ ಹೇಳಿದೆ ಹಿಂಗೆ ಹಿಂಗೆ ಅಂತ.
ಹ್ಮ್. ಹ್ಮ್.
ಅಣ್ಣದಿರು ಎಲ್ಲರೂ ಸಾಥ್ ಕೊಟ್ಟರು, ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟಾರ್ಟ್ ಆಯಿತು ನಿರ್ಮಾಣ.
ಹ್ಮ್.